ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮಚಂದ್ರನು ವನವಾಸ ನಿಮಿತ್ತ ಚಿತ್ರಕೂಟದಲ್ಲಿ ನೆಲೆಸಿದ್ದಾನೆ. ಹೇಗಾದರೂ ಮಾಡಿ ಆತನನ್ನು ಮತ್ತೆ ಮರಳಿ ಅಯೋಧ್ಯೆಗೆ ಕರೆತರಬೇಕೆಂದು ಭರತನು ಹೊರಟಿದ್ದಾನೆ. ಆತ ತಾನೊಬ್ಬನೇ ಹೊರಟಿಲ್ಲ, ತನ್ನ ಸಮಸ್ತ ಸೇನಾ ಪರಿವಾರವನ್ನು, ತನ್ನ ಮಾತೆಯರಾದ ಕೌಸಲ್ಯ, ಸುಮಿತ್ರ, ಕೈಕೇಯಿಯರನ್ನು ಜೊತೆಯಲ್ಲಿ ಕರೆದುಕೊಂಡು, ಮಂತ್ರಿಗಳು, ಪುರಜನರು, ತನ್ನ ಸೇನೆ ಎಲ್ಲವನ್ನೂ ತೆಗೆದುಕೊಂಡು ಹೊರಟಿದ್ದಾನೆ. ಜೊತೆಯಲ್ಲಿ ಅಭಿಷೇಕ ಸಾಮಗ್ರಿಗಳನ್ನು ತೆಗೆದುಕೊಂಡು ವಸಿಷ್ಠರ ನೇತೃತ್ವದಲ್ಲಿ ಅಲ್ಲಿ ಕಾಡಿನಲ್ಲಿಯೇ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವನ್ನು ಮಾಡಿ ಆತನನ್ನು ರಾಜನನ್ನಾಗಿಸಿ ರಾಜಮರ್ಯಾದೆಯೊಂದಿಗೆ ಆತನನ್ನು ಅಯೋಧ್ಯೆಗೆ ಕರೆತರಬೇಕೆಂಬುದು ಭಕ್ತನಾಗಿ ಭರತನ ಬಯಕೆ. ಭಗವಂತ ಎಷ್ಟಾದರೂ ಭಕ್ತ ಪರಾಧೀನ, ಸಹಜವಾಗಿಯೇ ಏನಾಗಿ ಬಿಡುವುದೋ ಎಂಬ ಆತಂಕ ದೇವತೆಗಳಿಗೆ. ಶ್ರೀರಾಮಚಂದ್ರನು ವನವಾಸಕ್ಕೇನೋ ಬಂದುದಾಯಿತು, ಆದರೆ ಭರತನ ಭಕ್ತಿಗೆ ಮೆಚ್ಚಿ ಭಗವಂತನು ಅಯೋಧ್ಯೆಗೆ ಹಿಂದಿರುಗಿ ಬಿಟ್ಟರೆ ಮುಂದೆ ಆಗಬೇಕಾಗಿರುವಂತಹ ರಾವಣಾದಿಗಳ ಸಂಹಾರ ಕಾರ್ಯದ ಕಥೆಯೇನು? ಕೀನ್ಹ ನಿಮಜ್ಜನು ತೀರಥ ರಾಜ ನಾಯಿ ಮುನಿಹಿಸಿರು ಸಹಿತ ಸಮಾಜ ಋಷಿ ಆಯಸು ಆಸೀಸ ಸಿರರಾಖಿ ಕರಿದಂಡವತ ವಿನಯ ಬಹುಭಾಷಿ ಪಥಗತಿ ಕುಸಲ ಸಾತ ಸಬಲೀನ್ಹೆ ಚಲೆ ಚಿತ್ರಕೂಟ ಹಿ ಚಿತ್ತು ಚೀನ್ಹೆ ರಾಮ ಸಖಾ ಕರ ದೀನ್ಹೆ ಲಾಗು ಚಲತ ದೇಹ ಧರಿ ಜನು ಅನುರಾಗು ನಹಿ ಪದ ತ್ರಾಣ ಸೀಸ ನಹಿ ಛಾಯ ಪೇಮು ನೇಮು ಭ್ರತು ಧರಮು ಅಮಾಯ ಲಖನ ಸಾಮಸಿಯ ಪಂಥ ಕಹಾನಿ ಪೂಚತ ಸಕಹಿ ಕಹತ ಮೃದು ಬಾನಿ ರಾಮಬಾಸ ಥಲ ಬಿಟಪ ಬಿಲೋಕೆ ಉರ ಅನುರಾಗ ರಹತ ನಹಿ ರೋಕೆ ದೇಖಿದ ಸಾಧುರ ದ್ವರಿ ಸಹಿ ಪೂಲ ಭಯಿ ಮೃದು ಮಹಿ ಮಗು ಮಂಗಲ ಮೂಲ.
ಪ್ರಾತಃ ಕಾಲದಲ್ಲಿ ಭರತನು ತೀರ್ಥರಾಜ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದನು. ಸಪರಿವಾರ ಸಹಿತ ವಿನಯದಿಂದ ಮುನಿಗಳಿಗೆ ಸಾಷ್ಟಾಂಗ ನಮಸ್ಕಾರಗೈದು ಅವರ ಅಪ್ಪಣೆಯನ್ನು ಆಶೀರ್ವಾದವನ್ನು ಶಿರಸಾವಹಿಸಿಕೊಂಡನು. ಅನಂತರ ಸ ಪಥ ಪದ ಪ್ರದರ್ಶಕರೊಂದಿಗೆ ಎಲ್ಲವರನ್ನೂ ಕರೆದುಕೊಂಡು ಭರತನು ಚಿತ್ರಕೂಟದಲ್ಲೇ ಮನನೆಟ್ಟು ಹೊರಟನು. ಸಾಕ್ಷಾತ್ ರಾಮ ಪ್ರೇಮವೇ ಮೈವೆತ್ತಿದಂತೆ ರಾಮ ಸಖನಾದ ಗುಹನ ಕೈ ಹಿಡಿದುಕೊಂಡು ಭರತನು ಮುಂದುವರಿಯುತ್ತಿದ್ದನು. ಅವನ ಕಾಲುಗಳಲ್ಲಿ ಪಾದರಕ್ಷೆಗಳಾಗಲಿ ತಲೆಯ ಮೇಲೆ ಛತ್ರಿಯಾಗಲಿ ಇಲ್ಲ. ಅವನ ಪ್ರೇಮ, ನಿಯಮ, ವ್ರತ, ಧರ್ಮ ಇವೆಲ್ಲವೂ ನಿಷ್ಕಪಟವಾಗಿದ್ದವು. ಅವನು ಗೆಳೆಯ ನಿಷಾದರಾಜನೊಡನೆ ಲಕ್ಷ್ಮಣ ಸೀತಾರಾಮರ ದಾರಿಯ ಸುದ್ದಿಯನ್ನು ಕೇಳುತ್ತಾನೆ. ಅದಕ್ಕೆ ಗುಹನು ಮೃದು ಮಧುರವಾಗಿ ಹೇಳುತ್ತಾ ನಡೆಯುತ್ತಿದ್ದನು. ಶ್ರೀರಾಮನು ತಂಗಿದ್ದ ತಾಣಗಳನ್ನು, ವೃಕ್ಷಗಳನ್ನು ಕಂಡು ಅವನ ಹೃದಯ ಪ್ರೇಮದಿಂದ ತುಂಬಿ ಬರುತ್ತಿತ್ತು. ಭರತನ ಈ ದೆಸೆಯನ್ನು ಕಂಡು ದೇವತೆಗಳು ಹೂಮಳೆ ಸುರಿಸಿದರು. ಪೃಥ್ವಿಯು ಕೋಮಲವಾಯಿತು, ದಾರಿಯು ಮಂಗಳಕರವಾಗಿ ಸುಖಪ್ರದವಾಯಿತು. ಪಿಯೇ ಜಾಹಿ ಛಾಯಾ ಜಲದ ಸುಖದ ಬಹಯಿ ಬರಖಾತ ಕಸಮಗು ಭಯವು ನ ರಾಮ ಕಹ ಜಸಭಾ ಭರತ ಹಿ ಜಾತ. ಮೋಡಗಳು ನೆರಳು ನೀಡುತ್ತಿದ್ದವು. ಸುಖಕರ ಗಾಳಿಯು ಬೀಸಲು ಬೀಸುತ್ತಾ ಶ್ರಮ ಪರಿಹರಿಸುತ್ತಿತ್ತು. ಭರತನ ಪ್ರಯಾಣವು ಶ್ರೀರಾಮನ ಪ್ರಯಾಣಕ್ಕಿಂತಲೂ ಸುಖಕರವಾಗಿತ್ತು. ಜಡ ಚೇತನ ಮಗ ಜೀವ ಘನೇರೆ, ಜೇ ಚಿತಯೇ ಪ್ರಭು ಜಿನ್ಹ ಪ್ರಭು ಹೇರೆ, ತೇ ಸಬ ಭಯೇ ಪರಮ ಪದ ಜೋಗು, ಭರತ ದರ ಸಮೇಟ ಭವರೋಗು, ಯಹ ಬಡಿ ಬಾತ ಭರತ ಕೈ ನಾಹಿ, ಸುಮಿರತ ಜಿನಹಿ ರಾಮ ಮನ ಮಾಹಿ, ಬಾರಕ ರಾಮ ಕಹತ ಜಗ ಜೇವು, ಹೋತ ತರನ ತಾರನ ನರತೇವು. ಭರತು ರಾಮ ಪ್ರಿಯ ಪುನಿ ಲಘು ಭ್ರಾತ, ಕಸನ ಹೋಯಿ ಮಗು ಮಂಗಲದಾತ, ಸಿನ ಸಿದ್ಧ ಸಿ ಸಿದ್ಧ ಸಾಧು ಮುನಿ ಬರ ಅಸ ಕಹಿ, ಭರತ ಹಿ ನಿರಖಿ ಹರಷು ಹಿ ಅಲಹಿ. ದೇಕ ಪ್ರಭಾವು ಸುರೇ ಸಹಿ ಸೋಚು, ಜಗು ಭಲ ಭಲೆ ಹಿ ಪೋಚ ಕಹ ಪೋಚು. ಗುರಗನ ಕಹೇವು ಕರಿಯ ಪ್ರಭು ಸೋಯಿ, ರಾಮ ಹಿ ಭರತ ಹಿ ಭೇಟನ ಹೋಯಿ.
ದಾರಿಯಲ್ಲಿ ಶ್ರೀರಾಮನು ನೋಡಿದ. ಅವನನ್ನು ನೋಡಿದ ಜಡಚೇತನ ಜೀವಿಗಳೆಲ್ಲ ತತ್ಕ್ಷಣದಲ್ಲಿ ಮೋಕ್ಷದ ಅಧಿಕಾರವನ್ನು ಪಡೆದುಕೊಂಡರು. ಆದರೆ ಈಗ ಭರತನ ದರ್ಶನದಿಂದ ಅವುಗಳ ಭವರೋಗವೇ ತೊಲಗಿ ಹೋಯಿತು. ಅಂದರೆ ಅವುಗಳಿಗೆ ಪರಮಪದವೇ ಪ್ರಾಪ್ತವಾಯಿತು. ಭರತನಿಗೆ ಇದೇನು ದೊಡ್ಡ ವಿಷಯವಲ್ಲ. ಸ್ವತಃ ಶ್ರೀರಾಮನು ಅವನನ್ನು ತನ್ನ ಮನದಲ್ಲಿ ನೆನೆಯುತ್ತಿದ್ದ. ಈ ಪ್ರಪಂಚದಲ್ಲಿ ಯಾರೇ ಆಗಲಿ ಒಂದು ಬಾರಿಯಾದರೂ ಶ್ರೀರಾಮ ಎಂದರೆ ಸಾಕು, ಅವರು ತಾರು ಉದ್ಧಾರವಾಗುವುದಲ್ಲದೆ ಬೇರೆಯವರನ್ನು ಉದ್ಧರಿಸುತ್ತಾನೆ. ಭರತನಾದರೂ ಶ್ರೀರಾಮನಿಗೆ ಪ್ರೀತಿಪಾತ್ರನು ಹಾಗೂ ಅವನಿಗೆ ತಮ್ಮನು. ಅಂತಹವನು ಮಾರ್ಗ ಅಂತಹವನಿಗೆ ಮಾರ್ಗವು ಮಂಗಳದಾಯಕವಾಗದೆ ಬೇರೇನಾದೀತು. ಈ ರೀತಿಯಾಗಿ ಸಿದ್ಧರು, ಸಾಧುಗಳು, ಮುನಿಗಳು ಕೊಂಡಾಡುತ್ತಾ ಭರತನನ್ನು ಕಂಡು ಹರ್ಷಿತರಾಗುತ್ತಿದ್ದರು. ಭರತನ ಈ ಪಾ ಪ್ರೇಮ ಪಾರವಶ್ಯವನ್ನು ಕಂಡು ಇಂದ್ರನಿಗೆ ಭರತನ ಪ್ರೇಮಕ್ಕೆ ವಶನಾದ ಶ್ರೀರಾಮನು ಎಲ್ಲಾದರೂ ಅಯೋಧ್ಯೆಗೆ ಮರಳಿದರೆ ನಮ್ಮ ಕೆಲಸ ಕೆಟ್ಟು ಹೋಗುತ್ತದಲ್ಲ ಎಂಬ ಭಯವು ಆವರಿಸಿತು. ಈ ಪ್ರಪಂಚವು ಒಳ್ಳೆಯವರಿಗೆ ಒಳ್ಳೆಯದಾಗಿ, ಕೆಟ್ಟವರಿಗೆ ಕೆಟ್ಟದಾಗಿ ಕಂಡುಬರುತ್ತದೆ. ದೇವೇಂದ್ರನು ತನ್ನ ಗುರುಗಳಾದ ಬೃಹಸ್ಪತ್ಯಾಚಾರ್ಯರ ಬಳಿಗೆ ಬಂದು, ಸ್ವಾಮಿ, ಶ್ರೀರಾಮ ಮತ್ತು ಭರತರು ಪರಸ್ಪರ ಸಂಧಿಸದಂತೆ ಏನಾದರೂ ಉಪಾಯ ಮಾಡಿರಿ. ರಾಮ ಸಕೋಚಿ ಪ್ರೇಮ ಬಸ ಭರತ ಸಪೇಮ ಪಯೋಧಿ ಬನೀ ಬಾತ ಬೆಗರನ ಚಹತಿ ಕರಿಯ ಜತನು ಛಲು ಸೋದಿ. ಶ್ರೀರಾಮನು ಸಂಕೋಚ ಹಾಗೂ ಪ್ರೇಮಕ್ಕೆ ವಶನಾಗುವವನು. ಭರತನು ಪ್ರೇಮದ ಸಮುದ್ರನಾಗಿರುವವನು. ಇಷ್ಟರವರೆಗೆ ನಾವು ಗೈದ ಪ್ರಯಾಸವೆಲ್ಲವೂ ವ್ಯರ್ಥವಾದೀತು. ಅದಕ್ಕಾಗಿ ಏನಾದರೊಂದು ಕಪಟೋಪಾಯವನ್ನು ಹುಡುಕಿರಿ ಎಂದು ವಿನಂತಿಸಿಕೊಂಡನು. ಬಚನ ಸುನತ ಸುರ ಗುರು ಮುಸುಕಾನೆ ಸಹಸ ನಯನ ಬಿನು ಲೋಚನ ಜಾನೆ ಮಾಯಾಪತಿ ಸೇವಕ ಸನ ಮಾಯಾ ಕರಗಿತ ಉಲಟಿ ಪರಯಿ ಸುರರಾಯ ತಬಕೆ ಚುಕೀನ್ ರಾಮ ರುಕ ಜನಾನಿ ಅಬಕು ಚಾಲಿ ಕರಿ ಹೋಯಿ ಹಾನಿ ಸುನು ಸುರೇಶ ರಘುನಾಥ ಸುಭಾವು ನಿಜ ಅಪರಾಧರಿ ಸಾಹಿನ ಕಾವು ಜೋ ಅಪರಾಧು ಭಗತ ಕರ ಕರಯೇ ರಾಮ ರೋಷ ಪಾವಕ ಸೋ ಜರಯೇ ಲೋಕಹು ಭೇದ ಬಿದಿತ ಇತಿಹಾಸ ಯಹ ಮಹಿಮಾ ಜಾನಹಿ ದುರಭಾಸ ಭರತ ಸರಿಸಕೋ ರಾಮ ಸನೇಹಿ ಜಗು ಜಪ ರಾಮ ರಾಮ ಜಪ ಜೇಹಿ.
ಇಂದ್ರನ ಮಾತನ್ನು ಕೇಳುತ್ತಲೇ ದೇವಗುರು ಬೃಹಸ್ಪತ್ಯಾಚಾರ್ಯರು ಮುಗುಳ್ನಕ್ಕರು. ಈತ ಸಾವಿರ ಕಣ್ಣುಗಳಿದ್ದರೂ ಕುರುಡನಾಗಿಯೇ ಇದ್ದಾನಲ್ಲ ಎಂದೆನಿಸಿ ಇಂತೆಂದರು. ಎಲೈ ದೇವೇಂದ್ರ, ಮಾಯಾಪತಿಯಾದ ಶ್ರೀರಾಮನು ಸೇವಕರೊಂದಿಗೆ ನೀನ್ ಶ್ರೀರಾಮನ ಸೇವಕರೊಂದಿಗೆ ನೀನು ಮಾಯೆಯಿಂದ ವರ್ತಿಸಿದ್ದಾದರೆ ಆ ಮಾಯೆಯು ನಿನ್ನ ಕೊರಳಿಗೆ ಉರುಳಾಗುವುದು. ಹಿಂದೆ ರಾಜ್ಯಾಭಿಷೇಕದ ಸಂದರ್ಭದಲ್ಲಿ ಶ್ರೀರಾಮನ ಸಂಕಲ್ಪಾನುಸಾರವೇ ಎಲ್ ನಾವು ಎಲ್ಲ ಕೆಲಸವನ್ನು ಮಾಡಿದ್ದೆವು. ಆದರೆ ಈಗ ಅವನಿಗೆ ವಿರುದ್ಧವಾಗಿ ಏನಾದರೂ ಮಾಡಿದರೆ ಅದರಿಂದ ಹಾನಿಯೇ ಆದೀತು. ಇಂದ್ರನೇ, ರಘುನಾಥನ ಸ್ವಭಾವವನ್ನು ತಿಳಿದುಕೋ. ಆ ಅವನು ತನಗೆ ಯಾರಾದರೂ ಅಪಚಾರವನ್ನೆಸಗಿದರೆ ಅದರಿಂದ ಅವನು ಖಂಡಿತ ಸಿಟ್ಟಾಗುವುದಿಲ್ಲ. ಆದರೆ ಯಾರಾದರೂ ಅವನ ಭಕ್ತರಿಗೆ ಅಪರಾಧಗೈದರೆ ಮಾತ್ರ ಅವನು ಶ್ರೀರಾಮನು ಶ್ರೀರಾಮನ ಕ್ರೋಧಾಗ್ನಿಯಲ್ಲಿ ಬೆಂದು ಹೋದಾನು. ಈ ಮಹಿಮೆಯನ್ನು ದೂರ್ವಾಸರು ಬಲ್ಲರು. ಈ ಇತಿಹಾಸವು ವೇದದಲ್ಲಿ ಹಾಗೂ ಲೋಕದಲ್ಲಿ ಪ್ರಸಿದ್ಧವಿದೆ. ಇಡೀ ಜಗತ್ತು ಶ್ರೀರಾಮನನ್ನು ಜಪಿಸುತ್ತದೆ. ಅಂತಹ ರಾಮನು ಭರತನನ್ನು ನೆನೆಯುತ್ತಾನೆ. ಅಂತಹ ಭರತನಿಗೆ ಎಣೆಯಾದ ರಾಮಪ್ರೇಮಿಯು ಯಾರಿದ್ದಾರೆ? ಮನಹುನ ಮನಹುನ ಆನಿಯ ಅಮರಪತಿ ರಘುಬರ ಭಗತ ಅಕಾಜು ಅಜಸು ಲೋಕ ಪರಲೋಕ ದುಃಖ ದೀನ ದಿ- ದಿನ ದಿನ ಶೋಕ ಸಮಾಜು. ದೇವೇಂದ್ರ, ರಘುಕುಲ ಶ್ರೇಷ್ಠನಾದ ಶ್ರೀರಾಮಚಂದ್ರನ ಭಕ್ತನ ಕೆಲಸವನ್ನು ಕೆಡಿಸುವ ಮಾತು ಮನಸ್ಸಿನಲ್ಲಿಯೂ ಯೋಚಿಸಬೇಡ. ಹಾಗೆ ಮಾಡುವುದರಿಂದ ಇಹದಲ್ಲಿ ಅಪಕೀರ್ತಿ, ಪರದಲ್ಲಿ ದುಃಖ ಉಂಟಾದೀತು. ಶೋಕವು ದಿನೇ ದಿನೇ ಹೆಚ್ಚುತ್ತಲೇ ಹೋದೀತು. ಸುನು ಸುರೇಶ ಉಪದೇಶು ಹಮಾರ, ರಾಮ ಹಿ ಸೇವಕು ಪರಮ ಪಿಯಾರ. ಮಾನತ ಸುಖ ಸೇವಕ ಸೇವಕಾಯಿ, ಸೇವಕ ಬೈರ ಬೈರು ಅಧಿಕಾಯಿ. ಜದ್ಯಪಿ ಸಮನಹಿ ರಾಗನ ರೋಷು, ಗಹಿ ನ ಪಾಪ ಪೂನು ಗುಣ ದೋಷು. ಕರ್ಮ ಪ್ರಧಾನ ಬಿಸ್ವ ಕರಿ ರಾಖ, ಜೋ ಜಸ ಕರಯಿ ಸೋ ತಸ ಬಲು ತಸ ಫಲು ಚಾಖ. ತದಪಿ ಕರಹಿ ಸಮ ವಿಷಮ ಬಿಹಾರ, ಭಗತ ಅಭಗತ ಹೃದಯ ಅನುಸಾರ. ಅಗುಣ ಅಲೇಪ ಅಮಾನ ಏಕರಸ ರಾಮು ಸಗುಣ ಭಯೆ ಭಗತ ಪ್ರೇಮ ಬಸ. ರಾಮ ಸದಾ ಸೇವಕ ರುಚಿ ರಾಖಿ, ವೇದ ಪುರಾಣ ಸಾಧು ಸುರ ಸಾಖಿ. ಅಸಜಿಯ ಜಾನಿತ ಜಹು ಕುಟಿಲಾಯಿ, ಕರಹು ಭರತ ಪದ ಪ್ರೀತಿ ಸುಹಾಯಿ.
ಪ್ರಣಿ, ನನ್ನ ಉಪದೇಶವನ್ನು ಕೇಳು. ಶ್ರೀರಾಮನಿಗೆ ತನ್ನ ಸೇವಕನು ಅತ್ಯಂತ ಪ್ರಿಯನಾಗಿರುವನು. ತನ್ನ ಭಕ್ತರನ್ನು ಸೇವಿಸಿದವರ ಮೇಲೆ ಅವನು ಪ್ರಸನ್ನನಾಗುವನು. ತನ್ನ ಸೇವಕರೊಡನೆ ವೈರವನ್ನು ಕಟ್ಟಿಕೊಂಡವನನ್ನು ಶತ್ರುವೆಂದೇ ಭಾವಿಸುವನು. ಹೀಗಿದ್ದರೂ ಶ್ರೀರಾಮನು ರಾಗ ದ್ವೇಷಗಳಿಗೆ ಅತೀತನು. ಇತರರ ಪಾಪ ಪುಣ್ಯಗಳಾಗಲಿ ಗುಣದೋಷಗಳಾಗಲಿ ಅವನು ಗ್ರಹಿಸುವುದಿಲ್ಲ. ವಿಶ್ವದಲ್ಲಿ ಜೀವಿಗಳ ಸುಖ ದುಃಖಗಳಿಗೆ ಕರ್ಮವೇ ಪ್ರಧಾನ ಕಾರಣವು. ಯಾರು ಯಾವ ಕರ್ಮಗಳನ್ನು ಆಚರಿಸುವರೋ ಅವರು ಅದಕ್ಕೆ ತಕ್ಕದಾದ ಫಲವನ್ನೇ ಅನುಭವಿಸುವರು. ಮಾಡಿದ್ದುಣ್ಣೋ ಮಹಾರಾಯ. ಆದರೂ ಅವನು ಭಕ್ತರು ಅಭಕ್ತರಿಗೆ ಅನುಗುಣವಾಗಿ ಸಮ ಮತ್ತು ಹಾಗೂ ವಿಷಮವಾಗಿ ವರ್ತಿಸುವನು. ಭಕ್ತರನ್ನು ಪ್ರೇಮದಿಂದ ಆಲಂಗಿಸಿಕೊಳ್ಳುತ್ತಾನೆ, ಅಭಕ್ತರನ್ನು ಶಿಕ್ಷಿಸಿ ಅವರನ್ನು ಉದ್ಧರಿಸುತ್ತಾನೆ. ಶ್ರೀರಾಮನು ತ್ರಿಗುಣಾತೀತನು, ನಿಸ್ಸಂಗನು, ನಿರಹಂಕಾರಿಯು, ಶಾಶ್ವತನು, ಏಕರಸನು ಆಗಿದ್ದರೂ ಭಕ್ತರ ಪ್ರೇಮಕ್ಕೆ ವಶನಾಗಿ ಸಗುಣನಾಗಿದ್ದಾನೆ. ಶ್ರೀರಾಮನು ಯಾವಾಗಲೂ ತನ್ನ ಭಕ್ತರ ಅಭಿರುಚಿಯನ್ನು ನಡೆಸಿಕೊಂಡು ಬಂದಿರುವನು. ವೇದ ಪುರಾಣಗಳು, ಸಾಧು ಸಂತರು, ಸುರರು ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ಇದೆಲ್ಲವನ್ನು ಮನಗಂಡು ನಿನ್ನ ವಕ್ರ ಬುದ್ಧಿಯನ್ನು ತೊರೆ. ಭರತನ ಚರಣಗಳಲ್ಲಿ ಚೆನ್ನಾದ ಪ್ರೀತಿಯನ್ನಿಡು. ರಾಮ ಭಗತ ಪರಹಿತ ನಿರತ ಪರಸ್ ದುಃಖ ದುಃಖೀ ದಯಾಲ, ಭರತ್ ಭಗತ ಶಿರೋಮಣಿ ಭರತ ತೇಜ ನಿಡರಪಹು ಸುರಪಾಲ. ಎಲೈ ಸುರೇಂದ್ರ, ರಾಮ ಭಕ್ತರು ಯಾವಾಗಲೂ ಪರಹಿತ ನಿರತರು. ಅವರು ಪರರ ದುಃಖದಲ್ಲಿ ದುಃಖಿಗಳಾಗುತ್ತಾರೆ ಹಾಗೂ ದಯಾಳುಗಳಾಗಿರುತ್ತಾರೆ. ಭರತನಾದರೂ ಭಕ್ತ ಶಿರೋಮಣಿ, ಅದರಿಂದ ಆತನನ್ನು ನೋಡಿ ಭಯಪಡಬೇಕಾಗಿಲ್ಲ. ಸತ್ಯಸಂಧ ಪ್ರಭು ಸುರಹಿತಕಾರಿ ಭರತ ರಾಮ ಆಯಸ ಅನುಸಾರಿ, ಸ್ವಾರಥ ಬಿಬಸ ಬಿಕಲ ತುಮಹೋಹು ಭರತ ದೋಸು ನಹಿ ರಾವುರ ಮೋಹು. ಸುನಿಸುರ ಬರ ಸುರ ಗುರ ಬರ ಬಾನಿ ಭಾ ಪ್ರಮೋದು ಮನ ಮೀಟಿ ಗಲಾನಿ, ಪರಶಿ ಪ್ರಸೂನ ಹರಷಿ ಸುರ ರಾವು ಲಗೆ ಸರಾಹನ ಭರತ ಸುಭಾವು. ಯಹಿ ವಿಧಿ ಭರತ ಚಲೆ ಮಗ ಜಾಹಿ ದಸಾದೇಕಿ ಮುನಿ ಸಿದ್ಧ ಸಿಹಾಹಿ, ಜಬಹಿ ರಾಮ ಕಹಿ ಲೇಹಿ ಉಸಾಸ ಉಮಗತ ಪೇಮು ಮನಹು ಚಹು ಪಾಸ. ದ್ರವಹಿ ಬಚನ ಸುನಿ ಕುಲಿಸ ಪಶಾನ ಪುರಜನ ಪೇಮು ನ ಜಾಯಿ ಬಖಾನ. ಬೀಚ ಬಾಸ ಕಹಿ ಜಮುನಹಿ ಆಯೇ ನಿರಖಿ ನೀರು ಲೋಚನ ಜಲ ಛಾಯೆ.
ಪ್ರಭು ರಾಮಚಂದ್ರನು ಸತ್ಯಸಂಧನು, ದೇವತೆಗಳಿಗೆ ಹಿತವನ್ನು ಮಾಡುವವನು. ಭರತನು ಶ್ರೀರಾಮನ ಆಜ್ಞೆಗನುಸಾರವಾಗಿ ನಡೆಯುವವನು. ನೀನು ವ್ಯರ್ಥವಾಗಿ ಸ್ವಾರ್ಥವಶವಾಗಿ ತಲೆಕೆಡಿಸಿಕೊಳ್ಳಬೇಡ. ಇದರಲ್ಲಿ ಭರತನದೇನೂ ದೋಷವಿಲ್ಲ. ಇದು ನಿನ್ನ ಆಜ್ಞಾ ಅಜ್ಞಾನ ಮಾತ್ರವಾಗಿದೆ. ದೇವಗುರು ಬೃಹಸ್ಪತಿಗಳು ಆಡಿದ ಹಿತದ ಮಾತನ್ನು ಕೇಳಿ ಇಂದ್ರನ ಮನಸ್ಸಿನಲ್ಲಿ ತುಂಬಾ ಆನಂದವಾಗಿ ಅವನ ಚಿಂತೆಯು ತೊಲಗಿತು. ಅವನು ಅತ್ಯಂತ ಹರ್ಷಿತನಾಗಿ ಭರತನ ಸ್ವಭಾವವನ್ನು ಹೊಗಳುತ್ತಾ ಹೂಮಳೆಗರೆದನು. ಈ ಪ್ರಕಾರ ಭರತನು ಮುಂದಕ್ಕೆ ಸಾಗುತ್ತಿರುವನು. ಅವನ ಪ್ರೇಮ ಮಗ್ನ ದೆಸೆಯನ್ನು ನೋಡಿದ ಮುನಿಗಳು ಸಿದ್ಧರು ಅವನನ್ನು ಕೊಂಡಾಡುತ್ತಿದ್ದಾರೆ. ಭರತನು ರಾಮ ಎಂದು ಹೇಳಿ ನಿಟ್ಟುಸಿರು ಬಿಟ್ಟಾಗ ಪ್ರೇಮವು ನಾಲ್ಕು ಕಡೆಗೂ ಹೊರಚೆಲ್ಲಿದಂತೆ ಭಾಸವಾಗುತ್ತಿತ್ತು. ಅವನ ಪ್ರೇಮ ಹಾಗೂ ದೀನತೆಯಿಂದೊಡಗೂಡಿದ ಮಾತನ್ನು ಕೇಳಿ ವಜ್ರ ಹಾಗೂ ಕಲ್ಲುಗಳು ಕರಗಿ ಹೋಗುತ್ತಿದ್ದವು. ಅಯೋಧ್ಯ ನಿವಾಸಿಗಳ ರಾಮನ ಮೇಲೆ ಇರುವ ಪ್ರೇಮವು ವರ್ಣನಾತೀತ. ನಡು ನಡುವೆ ಅಲ್ಲಲ್ಲಿ ತಂಗಿ ಭರತನು ಯಮುನಾ ನದಿಯ ತೀರಕ್ಕೆ ಬಂದನು. ಯಮುನೆಯ ನೀರನ್ನು ಕಂಡು ಅವನ ಕಂಗಳಲ್ಲಿ ನೀರು ಉಕ್ಕಿ ಹರಿಯಿತು. ಈ ರೀತಿಯಾಗಿ ಭಗವಂತನು ತಾನು ಸ್ವತಃ ಕಷ್ಟಗಳನ್ನು ಅನುಭವಿಸಬಹುದು. ತನ್ನ ಲೀಲೆಯಿಂದ ಅನೇಕ ಕಷ್ಟಗಳನ್ನು ಭಗವಂತನು ಈ ಪಯಣದ ಉದ್ದಕ್ಕೂ ಅನುಭವಿಸುತ್ತಾನೆ. ಆದರೆ ಎಲ್ಲಿಯೂ ಯಾರು ತನ್ನ ಭಕ್ತರು ಅವರಿಗೆ ಯಾವ ತೊಂದರೆಯೂ ಆಗದಂತೆ ಅವರ ಸುಖವನ್ನು ಅವರ ಮಹಿಮೆಯನ್ನೂ ಕೂಡ ಭಗವಂತನೇ ನೋಡಿಕೊಳ್ಳುತ್ತಾನೆ. ಭಗವಂತನ ಇಚ್ಛೆಯಿಂದಲೇ ಅಲ್ಲವೇ ದೇವತೆಗಳು ಮೋಹಕ್ಕೊಳಗಾಗಿ ಸರಸ್ವತಿಯ ಮೂಲಕ ಮಂಥರೆಯ ಬುದ್ಧಿಭ್ರಂಶವನ್ನು ಮಾಡಿದ್ದು, ತನ್ಮೂಲಕ ಕೈಕೇಯಿಯ ಬುದ್ಧಿಭ್ರಂಶವಾಗಿ ಭಗವಂತನು ಕಾಡಿಗೆ ಬರುವುದಕ್ಕೆ ಭಗವಂತನೇ ಸ್ವತಃ ಕಾರಣವಲ್ಲವೇ? ಅದೇ ರೀತಿಯಾಗಿ ಭರತನಲ್ಲಿ ಉನ್ನತವಾದ ಬುದ್ಧಿಯನ್ನು ಕೊಟ್ಟು ಕೈಕೇಯಿ ಮಾಡಿದ ತಪ್ಪು ಭರತನಿಗೆ ತನ್ನ ಭಕ್ತನಾದ ಭರತನ ಮೇಲೆ ಸುತ್ತಿಕೊಳ್ಳದಂತೆ ಭರತನಲ್ಲಿ ಯೋಗ್ಯವಾದ ಬುದ್ಧಿಯನ್ನು ಕೊಟ್ಟು ಭರತನು ಸಪರಿವಾರ ಸಮೇತನಾಗಿ ಕಾಡಿಗೆ ಬರುತ್ತಿರು ಬರುತ್ತಿರುವುದಕ್ಕೂ ಆ ಭಗವಂತನೇ ಶ್ರೀರಾಮಚಂದ್ರನೇ ಕಾರಣವಲ್ಲವೇ? ಭಗವಂತನು ತನ್ನ ಲೀಲೆಯನ್ನು ಭಕ್ತರ ಮೂಲಕ ತೋರಿಸುತ್ತಿರುವನು. ಈ ರೀತಿಯಾಗಿ ಯಾವ ಭಕ್ತನು ಶ್ರೀರಾಮ ಎಂದು ಆರ್ತನಾಗಿ ಕರೆಯುತ್ತಾನೋ ಭಗವಂತನೇ ಆತನ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾನೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ Shriram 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 Shriram.